ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದ್ರಿ? ಆರಾಮದಿರಿ? ನಾವು ಕೂಡ ಆರಾಮದೇವಿ ನೋಡ್ರಿ. ಬರ್ರಿ, ಇವತ್ತು ಹಬ್ಬ, ಪಂಚಮಿ ಹಬ್ಬ, ಬಿಳಿ ಹಾಲು ನಮ್ಮ ಕಡೆ. ನಿನ್ನೆ ಬೆಲ್ಲದ ಹಾಲು, ಇವತ್ತು ಬಿಳಿ ಹಾಲು. ಬಿಳಿ ನಿನ್ನೆಲ್ಲ ಪಳಾರ ಮಾಡಿದ್ವಲ್ಲ, ಉಂಡಿ ಚೋಡ ಅದೆಲ್ಲ ಇಂಥದಷ್ಟೇ ಮನ್ಯಾಗ ನಾಗಪ್ಪಗೆ ಹಾಲು ಎರೆದ್ಬಿಟ್ಟು ನೈವೇದ್ಯ ಹಿಡಿಯೋದು. ಇವತ್ತು ಬೆಳಗ್ಗೆ ಹಾಕೀನಿ ಕಡ್ಲೆಬೇಳೆ. ಬೆಳಗ್ಗೆ ಹಾಕಿಬಿಟ್ಟು ಕಡುಬು ಮಾಡ್ತೀವಿ ರೀ. ಕಡುಬು ಅಂದ್ರೆ ಹೆಂಗೆ ಕರಿಯಲ್ಲ, ಇವತ್ತು ಚಪಾತಿ ಮಾಡಲ್ಲ, ಹೋಳಿಗೆ ಮಾಡಲ್ಲ ನಾವು. ಯಾಕಂದ್ರೆ ಅದು ಆವಾಗಿನ ಕಾಲದಿಂದನೂ ಬಂದೈತಿ ಇದು ಹೋಳ್ಗೆ ಚಪಾತಿ. ಹಂಚಿಟ್ಟು ಏನಾದರೂ ಸುಟ್ರೆ ನಾಗಪ್ಪನ ಹೆಡಿ ಸುಟ್ಟಂಗೆ ಅಂಥೇಳಿ. ನನಗೆ ತಿಳಿದ ಮಟ್ಟಿಗೆ ಇಲ್ಲಿಗೆ ಒಂದು 15 ವರ್ಷ ಆಯ್ತೇನೋ, ನಾನು ಇದುವರೆಗೂ ಚಪಾತಿ ಆಗಲಿ ಹೋಳಿಗೆ ಆಗಲಿ ಮಾಡಿಲ್ಲ. ಕುಚ್ಚಿದ ಕಡುಬು ಮಾಡ್ತೀನಿ ರೀ. ಇವತ್ತು ಬೆಳಗ್ಗೆ ಹಾಕಿಬಿಟ್ಟು ನೈವೇದ್ಯಕ್ಕೆ ಇರೋದೇ ಕುಚ್ಚಿದ ಕಡುಬು. ಕುಚ್ಚಿದ ಕಡುಬು ನವಣಕ್ಕಿ ಅನ್ನ ಅಂತೇಳಿ. ಈಗ ನವಣಕ್ಕಿ ಅನ್ನ ಇಲ್ಲಿ ಸಿಕ್ಕಿಲ್ಲ, ನಾನು ಬಿಳಿ ಅನ್ನ ಅಷ್ಟೇ ಮಾಡ್ತೀನಿ. ಇದು ಕಡುಬು ಮಾತ್ರ ಬೆಳಗ್ಗೆ ಹಾಕಿದ್ದೀನಿ. ಇವಾಗ ನೋಡಿರಿ ಒಳ್ಳ ರುಬ್ಬಕತ್ತೀನಿ, ಕರೆಂಟ್ ಹೋಗೈತಿ, ಕರೆಂಟ್ ಇಲ್ಲ, ಒಳ್ಳ ರುಬ್ಬಕತ್ತೀನಿ. ಇದಿಷ್ಟು ರುಬ್ಕೊಂಬಿಟ್ಟು ಕಡುಬು ಮಾಡಿ ನೈವೇದ್ಯಕ್ಕೆ ಅಲ್ಲಿ ನಾಗಪ್ಪನ ಕಟ್ಟೆ ಅಂತ ಐತ್ರಿ, ಅಲ್ಲಿ ಹೋಗಿ ಹಾಲು ಎರ್ಕೊಂಬರ್ಬೇಕು. ಓಕೆ, ಇದು ರುಬ್ಕೊಂಬಿಟ್ಟು ಆಮೇಲೆ ಸಿಗ್ತೀನಿ. ಉತ್ತರ ಕರ್ನಾಟಕದ ಅಂದರೆ ಹಳ್ಳಿ ಕಡೆ ಈ ಥರ ಇರ್ತೈತಿ ನೋಡ್ರಿ ಜೀವನ. ಯಾವುದು ಕರೆಂಟಿನ ಸೌಕರ್ಯ ಇರಂಗಿಲ್ಲ ಅಷ್ಟೊಂದು. ಏನಿದ್ರು ಕಲ್ಲಲ್ಲಿ ಮಾಡೋದು, ಬಡ್ತು ಬಡಿಯೋದು, ಮಾಡ್ತು ಮಾಡೋದು, ತಿನ್ನೋದು, ಹೇಳೋದು, ಹಿಂಗೈತಿ ನೋಡ್ರಿ ಹಳ್ಳಿ ಜೀವನನೇ ಈ ಥರ ರೀ. ಸಿಟಿ ಜೀವನಕ್ಕಿಂತ ಸ್ವಲ್ಪ ಕಷ್ಟಮಯ. ಅಂದರೆ ಹೆಲ್ತಿ ಫುಡ್, ಹೆಲ್ದಿ ಆಗಿರುತ್ತೆ ಮನುಷ್ಯ. ಆ ಥರ ಸಿಟಿ ಲೆಕ್ಕಕ್ಕೆ ಹೋಲಿಸ್ಕೊಂಡ್ರೆ ಈ ಥರ ಮಾಡೋದೇ ಬೆಟ್ರ್ ಅಲ್ವಾ ಒಂದು ಲೆಕ್ಕಕ್ಕೆ. ಇವಾಗ ಹೂರ್ಣ ರುಬ್ಬಕತ್ತೀನಿ ಸ್ನೇಹಿತರೆ. ಹೂರ್ಣ ರುಬ್ಬಿ ಕಡುಬು ಮಾಡಿ ನೋಡಿ ನೋಡಿ ಹೂರ್ಣ ಇನ್ನೂ ಸ್ವಲ್ಪ ಇವಾಗ ಒಂದು 90% ಸಣ್ಣ ಆಗೈತಿ, ಇನ್ನೂ ಒಂದು ಸ್ವಲ್ಪ ಸಣ್ಣ ಆಗ್ಬೇಕು. ರುಬ್ಬೇಕ್ರಿ. ಎಷ್ಟು ಅಂದ್ರೆ ಒಂದು ಅರ್ಧ ಗಂಟೆ ಹಿಡಿತೈತಿ ಕೆಲಸ. ಮೊನ್ನೆನೂ ಹಾಕಿದ್ದೆ, ವಾರ ಮುಗಿಸಿದಂತ ಒಂದು ಕಪ್ ಅಷ್ಟೇ ಹಾಕಿದ್ದೆ, ಇವತ್ತು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಇವತ್ತು ನಾವು ಕುಚ್ಚಿದ ಕಡುಬು ಅಂದ್ರೆ ಅಷ್ಟೊಂದು ಇಷ್ಟಪಡಲ್ಲ, ತಿಂತಾರೆ ಅಷ್ಟೇ, ಎರಡು ತಿನ್ನಲ್ಲಿ ಒಂದು ತಿಂತಾರೆ ಅಷ್ಟೇ. ಅದಕ್ಕೆ ಇವತ್ತು ಸ್ವಲ್ಪ ಕುಚ್ಚಿದ ಕಡುಬು ಮಾಡಿಬಿಟ್ಟು ನಾಳೆ ಕರೆದ್ರಾತು ಅಂತ ಕರಿ ಬರ್ತೈತಿ ನಾಳೆಗೆ. ನಾಳೆ ನಮ್ಮ ಕಡೆ ಎಲ್ಲ ಕೆಟ್ಟ ಕರಿ ಅಂತ ಮಾಡ್ತಾರೆ. ಕರಿ ದಿನ ಏನಾದರೂ ಕರಿತಾರ, ಕರೆದ್ಬಿಟ್ಟು ಹೊಲಕ್ಕೆ ಕಟ್ಕೊಂಡು ಹೋಗ್ತಾರ. ಹೋಗಿ ಎಲ್ಲಾದರೂ ಹಳ್ಳ ಕೊಳ್ಳ ಹೊಲ ತೋಟ ಇದ್ದಲ್ಲಿ ಏನು ಮಾಡಿರ್ತೀವಿ ಅದನ್ನೆಲ್ಲ ಕಟ್ಕೊಂಡು ಹೋಗಿ ಉಂಡು ಅಲ್ಲೆಲ್ಲ ಚಂದ. ನಾವು ಒಂದು ವರ್ಷ ಮಾಡಿದ್ದೇವೆ ರೀ, ಒಂದು ವರ್ಷ ಊರಲ್ಲಿದ್ದಾಗ. ಈಗ ಒಂದು ವಿಡಿಯೋದೊಳಗೆ ಹೇಳಿದ್ದೆ ನಾನು, ಪಂಚಮಿ ಹಬ್ಬಕ್ಕೆ ಬಂದಿದ್ವಿ, ಬಂದು ಜೋಕಾಲಿ ಕಟ್ಟಿ ಕೊಟ್ಟಿದ್ರು ನಮ್ಮ ಅಜ್ಜಿ, ಚಂದ ಆಟ ಆಡಿ ಉಂಡು ತಿಂದು ಹೋಗಿದ್ವಿ ಅಂತ. ಆ ವರ್ಷ ನೋಡ್ರಿ, ಆ ವರ್ಷ ಹೊಲಕ್ಕೆ ಹೋಗಿ ಹಬ್ಬದೊಳಗೆ ಊಟ ಮಾಡಿ ಬಂದವ್ರು ಮತ್ತೆ ಹೊಳ್ಳಿ ಹೋಗಿಲ್ಲ ಅಲ್ಲಿಗೆ. ನನ್ನ ತವ್ರ ಮನೆಯಲ್ಲಿ ಆ್ಯಕ್ಚುಲಿ ತವ್ರ ಮನೆ ಗಂಡನ ಮನೆ ಅದೇ ಸೈಡ್ ಅದಾವಲ್ಲ, ಅಲ್ಲಿ ನಮ್ಮೂರಲ್ಲಿ ಭಾಳ ಚಂದ ಮಾಡ್ತಾರೆ ಈ ಕರಿ ದಿನ. ಆದ್ರೆ ಈ ಸೈಡ್ ಗೊತ್ತಿಲ್ಲ ರೀ, ನಾವು ಏನು ಇಲ್ಲಿ ಇದೀವಲ್ಲ ಯಾದಗಿರಿ ಸೈಡು, ಈ ಸೈಡ್ ಗೊತ್ತಿಲ್ಲ ಕರಿ ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ. ನಮ್ಮ ಕಡೆ ನಮ್ಮ ಕಡೆ ಗುಲ್ಬರ್ಗ, ಆಮೇಲೆ ಇದು ಸಿಂದಗಿ, ವಿಜಯಪುರ ಸೈಡ್ ಮಾಡ್ತಾರೆ ರೀ ಇದನ್ನು. ಇನ್ನೂವರೆಗೂ ಐತಿ ಪದ್ಧತಿ. ಕರಿ ದಿನ ಹೋಗ್ಬಿಟ್ಟು ಹೊಲಕ್ಕೆ ಬುತ್ತಿ ಕಟ್ಕೊಂಡು ಏನು ಮಾಡಿರ್ತೀವಿ ಎಲ್ಲ ತಿನಿಸು ಕಟ್ಕೊಂಡು ಹೋಗಿ ದೊಡ್ಡ ಗಿಡಕ್ಕೆ ಜೋಕಾಲಿ ಕಟ್ಟಿ ಜೋಕಾಲಿ ಆಡಿ ತಿಂದು ಉಂಡು ಬರೋಂಥ ಪದ್ಧತಿನ ಐತ್ರಿ ಅಲ್ಲಿ. ಓಕೆ ಸ್ನೇಹಿತರೆ, ಸಿಗ್ತೀನಿ ಮತ್ತೆ ನೆಕ್ಸ್ಟ್ ನಿಮ್ಗೆ. ಕಟ್ ಮಾಡಿ. ಓಕೆ ಸ್ನೇಹಿತರೆ, ಇವಾಗ ಕಡುಬು ರೆಡಿ ಆಗ್ತಾ ಇದ್ದಾವೆ ನೋಡಿ. ನಮ್ಮ ಅತ್ತೆ ಮಾಡ್ತಾ ಇದ್ದಾರೆ ಕಡುಬನ್ನ. ನಾನು ಇಷ್ಟೊತ್ತು ಮೇಲಿಂದ ನೋಡ್ಕೊತಾ ಇದ್ದೀನಿ. ಈಗ ನೋಡಿ ಇಲ್ಲಿ ಕಡುಬು ಮಾಡಿಟ್ಟಿದ್ದಾರೆ, ಅಲ್ಲಿ ಎಲೆ ತಿಳಿಟ್ಟಿದ್ದಾರೆ, ಇಲ್ಲಿ ಹೂರಣ ಇದೆ, ಸ್ವಲ್ಪ ಹಾಕಿದ್ದೇನೆ ಇವತ್ತು ಕೂಡ. ಯಾಕಂದ್ರೆ ಮನೆಯೊಳಗೆ ಸ್ವೀಟ್ ಭಾಳ ಅದಾವಲ್ರಿ, ಯಾಕಂದ್ರೆ ಉಂಡೆ ಪಿಂಡಿ ಅದು ಇದು ಎಲ್ಲ ಇರ್ತವೆ. ಆಮೇಲೆ ಇನ್ನೂ ಕರ್ಚಿಕಾಯಿ ಬೇರೆ ಮಾಡೋದೈತಿ, ಹೀಗಾಗಿ ಖರ್ಚಾಗೋದಿಲ್ಲ ಅದು ಮಾಡಿದ್ರು. ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಇದಕ್ಕೆ ಎಣ್ಣೆ ಸವರಿ ಇಟ್ಕೊಂಡಿದ್ದೀನಿ. ಕಡುಬುಗಳನ್ನು ಈ ಥರ ಹೊಂದಿಸಿಟ್ಕೊಂಡ್ಬಿಟ್ಟು ಅಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕೆ ಇಟ್ಟಿದ್ದೀನಿ, ಕುದಿಸ್ಕೊಂಬಿಡೋದು. ಇವತ್ತು ಕುದಿಸಿದ್ದಷ್ಟೇ ಮಾಡೋದು ನೋಡಿರಿ, ಏನು ಕರಿಯಂಗಿಲ್ಲ, ಆಮೇಲೆ ಏನು ಹುರಿಯುವಂಗಿಲ್ಲ, ಆಮೇಲೆ ಚಪಾತಿ ಮಾಡುವಂಗಿಲ್ಲ. ಅದು ನಾನು ಮಾಡ್ಕೊಂಬಂದಿರೋ ಪದ್ಧತಿ. ಇವಾಗ ಇಷ್ಟು ಹಾಕ್ತೀನಿ, ಇನ್ನೇನು ಅದಾವಲ್ಲ ಇನ್ನು ನೆಕ್ಸ್ಟ್ ಬ್ಯಾಚ್ ಹಾಕ್ತೀನಿ ಅದನ್ನು. ಇಲ್ಲಿ ನೋಡಿರಿ, ಒಂದು ಸೈಡು ಮೀಸಲು ಅನ್ನ ಆಗ್ತಾಯಿದೆ. ಇಲ್ಲಿ ನೋಡಿ ನೀರು ಕಾದಿದೆ. ಇವಾಗ ಇಟ್ಬಿಡ್ತೀನಿ ಅದನ್ನು. 5 ನಿಮಿಷ ಕುದಿತೈತಿ. ಓಕೆ ಸ್ನೇಹಿತರೆ, ಇವಾಗ ನೋಡಿ ಹಾಲು ಎರೆಯಲು ಜನ ಈ ಥರ ನಾಗಪ್ಪನ ಕಟ್ಟೆ ಅಂದರೆ ಈ ಥರ ಐತಿ ನಾವಿರುವ ಈ ಹಳ್ಳಿಯಲ್ಲಿ. ಅಂದ್ರೆ ನಾಗಪ್ಪ ಅಂದ್ರೆ ಒಂದೇ ನಾಗಪ್ಪ ಅಷ್ಟೇ. ಅಲ್ಲಿ ಹಾಲು ಎರಿತಾರೆ ನೋಡಿ ಈ ಥರ. ಅಂದರೆ ನಮ್ಮ ಊರಿನಲ್ಲಿ ಮಾಡೋ ರೀತಿ ಪದ್ಧತಿನೇ ಬೇರೆ, ಇಲ್ಲಿ ಪದ್ಧತಿನೇ ಬೇರೆ. ಅಂದರೆ ನಮ್ಮ ಊರ ಕಡೆ ಹೆಂಗೆ, ನಮ್ಮ ಊರ ಕಡೆ ಹೇಗೆ ಅಂತಂದರೆ ನಾವು ಎಲ್ಲ ಥರನೂ ನೈವೇದ್ಯಕ್ಕೆ ತೊಗೊಂಡು ಹೋಗಿರ್ತೀವಲ್ವ. ನಮ್ಮ ಊರಲ್ಲಿ ಊರಿಂದ ಹೊರಗೆ ಇದೆ, ಊರಿಂದ ಹೊರಗೆ ನಾಗಪ್ಪನ ಕಟ್ಟೆ ಅಂತೇಳ್ಬಿಟ್ಟು ಜಾಸ್ತಿ ಸಿಕ್ಕಾಪಟ್ಟೆ ನಾಗಪ್ಪನ ಮೂರ್ತಿಗಳಿರ್ತವೆ ನಮ್ಮೂರ ಕಡೆ. ಕಟ್ಟದಿರುವಂಥ ಕಲ್ಲಿನ ಮೂರ್ತಿಗಳು, ನಾಗಪ್ಪನ ಮೂರ್ತಿ ಒಂದು 10 ಆದರೂ ಇರ್ತಾವೆ ನೋಡಿ. ಫುಲ್ ಲೈನಾಗಿ ಒಂದು 10 ನಾಗಪ್ಪನ ಕಲ್ಲಿನ ಮೂರ್ತಿಗಳಿರ್ತಾವೆ. ಅಲ್ಲಿ ಊರು ಹೊರಗಿರ್ತೈತಿ. ಒಂದು ಎಲ್ಲರೂ ಊರಿಂದ ಎಲ್ಲ ಹೆಣ್ಮಕ್ಳು ಒಂದೇ ಕಡೆ ಹೋಗಿ ಹಾಲು ಎರಿತಾರೆ. ನಮ್ಮ ಸೈಡ್, ನಮ್ಮ ಊರಲ್ಲಿ ಹೇಳ್ಬೇಕಂದ್ರೆ ಗಂಡನ ಮನೇಲಾಯಿತು, ತವ್ರ ಮನೇಲಾಯಿತು. ಆದರೆ ಇಲ್ಲಿ ಯಾದಗಿರಿ ಸೈಡ್ ನಾವಿರೋದಲ್ವ, ಇಲ್ಲಿ ಓಣಿಗೆ ಒಬ್ಬ ನಾಗಪ್ಪ ಅಂತೆ. ಅಂದರೆ ಒಂದು ವಟಾರಕ್ಕೆ ಒಬ್ಬ ನಾಗಪ್ಪನ ಕಟ್ಟೆ ಅಂತೆ. ಹಿಂಗಾಗಿಬಿಟ್ಟು ಇಲ್ಲಿ ಪದ್ಧತಿ ಈ ಥರ ಇದೆ. ನಮ್ಮೂರಿನ ಪದ್ಧತಿ ಆ ಥರ. ಊರ ಮಂದಿನೇ ಒಂದೇ ಕಡೆ ಹೋಗಿಬಿಟ್ಟು ಒಂದೇ ಕಡೆ ಹಾಲು ಎರೆಯುವಂಥ ಪದ್ಧತಿ ನಮ್ಮ ತವ್ರ ಮನೇಲಾಯ್ತು, ಗಂಡ ಮನೇಲಾಯಿತು, ಆ ಥರ ಐತಿ. ನಮ್ಮ ಕಡೆ ಏನು ಪದ್ಧತಿ ಅಂದ್ರೆ ನೈವೇದ್ಯ, ಕಾಯಿ, ಅಂಗ್ನೂಲು, ಆಮೇಲೆ ಅದು ನಾಗಪ್ಪಗೆ ಹಾಕ್ತಾರಲ್ರಿ, ಅಂಗನೂಲು, ಆಮೇಲೆ ಗೆಜ್ಜೆ ವಸ್ತ್ರ, ಆಮೇಲೆ ಏನೇನೋ ಹೇಳ್ತಾರೆ, ಅದೆಲ್ಲ ತೊಗೊಂಡು ಹೋಗಿರ್ತಾರಲ್ವ. ಜೊತೆಗೆ ಒಂದು ಕಾಯಿ, ಒಂದು ಚರಿಗೆ ನೀರು ತೊಗೊಂಡು ಹೋಗ್ತಾರೆ ಜೊತೆಗೆ, ಕೈಯಲ್ಲಿ ಒಂದು ಚರಿಗೆ ನೀರು ತೊಗೊಂಡು ಹೋಗ್ತಾರೆ. ಇಷ್ಟು ನೈವೇದ್ಯ ಸಮೇತ ಒಂದು ಚರಿಗೆ ನೀರು. ಇಲ್ಲಿಲ್ಲ ನೀರು ಅದು ಏನೂ ತೊಗೊಂಡು ಹೋಗಲ್ಲ. ಹಾಲು, ಕೊಬ್ಬರಿ, ಅರಿಶಿನ, ಕುಂಕುಮ ಇದೆಲ್ಲ ಜೊತೆಗೆ ತೊಗೊಂಡೋಗಿ ಒಂದು ಚರಿಗೆ ನೀರು ತೊಗೊಂಡು ಹೋಗ್ತಾರೆ ಜೊತೆಗೆ ಚರಗಿಯಲ್ಲಿ. ಅದು ಯಾಕಪ್ಪ ಅಂತಂದರೆ ಊರಿಂದ ಹೊರಗೆ ಇರ್ತಲ್ವ ದೇವರು, ನಾವು ಇದನ್ನೆಲ್ಲ ನೈವೇದ್ಯ ತೊಗೊಂಡು ಹೋಗ್ಬೇಕಾದ್ರೆ ಕೆಲವು ಪೀಡೆ ಪಿಶಾಚಿಗಳು ಜೊತೆಗೆ ಬರದೇ ಇರಲಿ, ನಮ್ಮ ಹತ್ತಿರ ನೀರು ಇದ್ದರೆ ಬರೋದಿಲ್ಲ ಅನ್ನೋದು ಆಗಿನ ಕಾಲದ ಪದ್ಧತಿಯಲ್ಲಿ ಅಜ್ಜಿಯರು ಹೇಳ್ತಾ ಇದ್ರು ಅವಾಗ. ಜೊತೆಗೆ ನೀರಿದ್ದರೆ ಯಾವುದೂ ಹತ್ತಿರ ಸುಳಿಯಲ್ಲ ಅಂತ. ಆಮೇಲೇನು ಊರಿಂದ ಆಚೆ ಇರುತ್ತಲ್ವಾ, ಕಾಲ್ನಡಿಗೆಯಿಂದ ಹೋಗಿರ್ತಾರೆ, ಬರಬೇಕಾದ್ರೆ ನಮ್ಮ ಕಾಲ್ನಡಿಗೆಯಿಂದ ಧೂಳು ಏನು ಅಂಟಿ ಬರಬಾರ್ದು ಅನ್ನೋದಕ್ಕಾಗಿಬಿಟ್ಟು, ಯಾಕಂದ್ರೆ ಬರಿಗಾಲಲ್ಲೇ ಹೋಗಿರ್ತಾರೆ ರೀ. ಹೋಗ್ಬೇಕಾದ್ರೆ ಪಾದರಕ್ಷೆ ಹಾಕ್ಕೊಂಡು ಹೋಗಲ್ಲ ದೇವ್ರಿಗೆ ಹೋಗ್ಬೇಕಾದ್ರೆ, ಬರಿಗಾಲಲ್ಲೇ ಹೋಗಿರ್ತಾರಲ್ಲ, ಕಾಲಿಗೆ ಯಾವ ಧೂಳು ಗಾಳಿ ಧೂಳಿನೂ ಅಂಟ್ಕೊಂಡು ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಜೊತೆಯಲ್ಲಿ ಒಂದು ಚರಿಗೆ ನೀರು ತೊಗೊಂಡು ಹೋಗಿರ್ತಾರಂತೆ. ಜೊತೆಗೆ ನೀರಿದ್ದರೆ ಯಾವ ಸುಳಿಯಲ್ಲ ಹತ್ತಿರ ಅಂತ ಹೇಳಿಬಿಟ್ಟು ಅಲ್ಲಿ ಮೊದಲು ಹೋಗಿಬಿಟ್ಟು ನೀರು ಹಾಕಿ, ಆಮೇಲೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿಬಿಟ್ಟು ಪೂಜೆ ಮಾಡಿ, ಆಮೇಲೆ ಹಾಲು ಎರೆದು ನೈವೇದ್ಯ ಹಿಡಿದು ಕಾಯಿ ಒಡೆದು ಮನೆಗೆ ಬರುವಾಗ ಮತ್ತೆ ಅಲ್ಲಿ ಬೋರ್ವೆಲ್ ಇರ್ತೈತಿ, ಬೋರ್ವೆಲ್ಲು ಬಾವಿ ಇರ್ತಾವೆ ನಮ್ಮೂರ ಸೈಡ್ ಹೇಳಕತ್ತೀನಿ ನಾನು. ಬೋರ್ವೆಲ್ಲು ಅಥವಾ ಬಾವಿ ಇದ್ದಲ್ಲೇನೈತಿ, ಮತ್ತು ವಾಪಸ್ ಬರಬೇಕಾದ್ರೆ ಅದೇ ಚರಿಗೆ ನೀರು ತುಂಬ್ಕೊಂಡು ಮತ್ತೆ ಮನೆಗೆ ಬರೋದು. ಮನೆಗೆ ಬಂದಮೇಲೆ ತಲಬಾಗ್ಲು ಇರ್ತೈತಲ್ಲ ಮೇನ್ ಡೋರು, ಅಲ್ಲಿ ಮನೆಗೆ ಬರಬೇಕಾದ್ರೆ ಅವೇ ನೀರಿಂದ ಹೊಸ್ಲು ಪೂಜೆ ಮಾಡಿಬಿಟ್ಟು, ಅದು ನೀರಿಂದ ಹೊಸ್ಲು ಪೂಜೆ ಮಾಡಿಬಿಟ್ಟು ಮನ್ಯಾಗ ಬರುವಂಥ ಪದ್ಧತಿ ನಮ್ಮೂರ ಕಡೆ ಇದೆ. ಇಲ್ಲಿ ಆ ಥರ ಇಲ್ಲ. ಹೋಗೋದು, ನೈವೇದ್ಯ ಹಿಡಿಯೋದು, ಹಾಲು ಎರೆಯೋದು, ಮತ್ತೆ ಬರೋದು, ಈ ಥರ ಇದೆ. ಅಂದರೆ ನಾನು ಹೋಗಿಲ್ಲ ಸ್ನೇಹಿತರೆ ಹಾಲು ಎರೆಯೋಕ್ಕೆ, ಯಾಕಂದರೆ ಅಲ್ಲಿ ನಾಗಪ್ಪನ ಕಟ್ಟೆಗೆ ಹೋಗ್ಬೇಕಾದ್ರೆ ದಾರಿ ಸರಿ ಇಲ್ಲ, ತೆಗ್ಗು ತೇರು ಈ ಹತ್ತಿ ಬಿಟ್ಟು ಇಳಿಯೋದು ಒಂಥರ ಇದೆ, ಸರಿ ಇಲ್ಲ ದಾರಿ, ಹೀಗಾಗಿ ನಾನು ಹೋಗಿಲ್ಲ. ಅತ್ತೆ ಹೋಗಿದ್ದಾರೆ, ಅತ್ತೆನೇ ಕಳಿಸ್ಬಿಟ್ಟಿದ್ದೀನಿ. ಅವ್ರು ಹಿರಿಯರಲ್ವ, ಅವ್ರು ಇರೋವರೆಗೆ ನಮ್ದು ಯಾವುದು ಇದು ಇರಲ್ಲ ನಮಗೆ. ನೋಡಿ ಈ ಹುಡುಗಿ ನೋಡಿ ನೋಡಿ ಸೀರೆ ಉಟ್ಕೊಂಡು ಸಡಗರ ನೋಡಿರಿ, ಸಣ್ಣ ಮಕ್ಕಳಿಗೆ ಸಡಗರ, ಹಬ್ಬದ ಸಡಗರ ಅಂದರೆ ಸಡಗರ, ಅಷ್ಟು ಚಂದ ಅಷ್ಟು ಕ್ಯೂಟಾಗಿರ್ತಾರೆ ಎಲ್ಲರೂ. ಅಂದರೆ ಸಣ್ಣ ಮಕ್ಳಿಗೆ ಈ ಹಳ್ಳಿ ಕಡೆ ಸೀರೆ ಉಟ್ಕೋಬೇಕು ಅನ್ನೋದೊಂದು ಭಾಳ ಆಸೆ ಇರ್ತೈತಿ ಮಕ್ಕಳಿಗೆ. ಸೀರೆ ಉಡಬೇಕು, ಸೀರೆ ಉಟ್ಕೋಬೇಕು ಅನ್ನೋದು, ಯಾವ ಡ್ರೆಸ್ ಹಾಕ್ಕೋಬೇಕು ಅದು ಇದು ಅನ್ನೋದಕ್ಕಿಂತ ಇಲ್ಲಿ ನಮ್ಮ ಸೈಡ್ ಹಳ್ಳಿ ಮಕ್ಕಳಿಗೆ ನಾನು ದೊಡ್ಡವ್ರ ಥರ ಸೀರೆ ಉಟ್ಕೋಬೇಕು ಅನ್ನೋದು ಒಂದು ಖುಷಿ ಇರುತ್ತೆ ಅವರಿಗೆ. ಈ ಥರ ಇತ್ತು ನೋಡಿ. ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ, ಹಾಲು ಎರಿತಾ ಇದ್ದಾರೆ. ನಾನು ಅತ್ತೆನ ಕಳಿಸ್ಬಿಟ್ಟಿದ್ದೆ, ಅವರೇ ಹಾಲು ಎರ್ಕೊಂಬಂದರು. ನಾನು ಹೋಗೋದಕ್ಕೆ ದಾರಿ ಸರಿ ಇಲ್ಲ ಅಲ್ಲಿ ಹೋಗಬೇಕಾದ್ರೆ, ಹಿಂಗಾಗಿಬಿಟ್ಟು ಅತ್ತೆ ಕಳಿಸ್ಕೊಟ್ಟಿದ್ದೀನಿ, ಅವರೇ ಹಾಲು ಎರ್ಕೊಂಡು ಬಂದಿದ್ದಾರೆ.
ಎಷ್ಟು ಇಟ್ಟಿದ್ದೇವ?
ಅವೇ ತಗೋ.
ಯಾವ?
ಕಡುಬ ಎರಡು ಕುಚ್ಚಿದ ಕಡುಬು ಕಾಲು ಖಾರದ.
ಅಯ್ಯೋ, ಭಾಳ ಇಟ್ಟಿದ್ದು ತೆಗಿ.
ಏನು ಭಾಳ ಆಗ್ತದ ಅದೇಟದ?
ಎರಡು ತಕ್ಕ, ಎರಡು ಎರಡು ತೆಗಿ, ಎರಡು.
ಉಣ್ಣು ನೀವು ಮಾಡ್ತಿಗಾಡವ.
ಇಲ್ಲ, ಭಾಳ.
ಹ್ಞೂ, ಏತ ತಗೋ. ಒಂದು ಪ್ಲೇಟ್ ತಾರೆ ನಂಗೆ.
ನಾಗಪ್ಪಗೆ ಹಿಂಗೆ ಮಾಡಿ ಹಾಕ್ಬೇಕಿಲ್ಲ. ಕಡುಬು ಹುರ್ದಾರ, ಹುರ್ದಾರ ಕಡುಬು ಮಾಡಿ.
ಮಾಡಬಾರ್ದು.
ಹುರಿಬಾರ್ದು.
ನಾ ಯಾವಾಗ ನನ್ನ ಮದುವೆ ಆಗೈತಿ ಆವಾಗ್ಲಿಂದನು ನಮ್ಮ ಆಯಿ ಹೇಳ್ತಿದ್ಲು ನಮಗೆ. ಈ ಆಯಿ ಹೇಳಿದ್ಲು, ಆಯಿ ಎಲ್ಲರೂ ಕರಿಗಡ್ಬ ಮಾಡ್ತಾರೆ, ನಾವು ಮಾಡಮ ಅಂತಂದಿದ್ದೆ. ಬೇಡವಾ, ಅವತ್ತ ಕರಿಗಡ್ಬ ಅಲ್ಲಿ ಹೋಳಿಗೆ ಅಲ್ಲಿ ಇವತ್ತಿನ ದಿನ ಮಾಡಿದ್ರ ನಾಗಪ್ಪನ ಎಡೆ ಸುಟ್ಟಂಗ ಅಂತ ಹೇಗೆ.
ಇವು ನಾಗಪ್ಪ ಎಡೆ ಸುಟ್ಟ ಹೋಳಿಗೆ ಮಾಡಂಗಿಲ್ಲ. ಹಂಗೆ ಮಾಡ್ಯಾರ ನೋಡು. ಯಾಕೆ?
ನಾ ಮಾಡಲ್ಲವ, ನಾ ಒಟ್ಟ ಮಾಡಿಲ್ಲ ನೋಡು. ಉಂಡು.
ಉಣ್ಣು ನೀನು.
ಹಾ, ಉಣ್ತೀನಿ.
ನೀ ತಗೋ ತಗೋ.
ಅದೇ ಎಡೆ ಸುಟ್ಟಂಗ ಅಂತೇಳಿ ಮಾಡಂಗಿಲ್ಲ, ಮಾಡ್ಯಾರ ನೋಡು ಅವ್ರು. ಮಾಡ್ಯಾರ, ಹಿಂಗೆ ಮಾಡ್ಬೇಕು.
ಓಕೆ ಸ್ನೇಹಿತರೆ, ನೋಡಿ ಎಲ್ಲ ಕಾಯಿ ಕರ್ಪೂರ ನೈವೇದ್ಯ ಎಲ್ಲ ಆಯಿತು. ಇವಾಗ ಅಜ್ಜಿ ಬಂದಿದ್ಲಲ್ಲ, ನಾವೇ ಒತ್ತಾಯದಿಂದ ಕರೆದು ಬಾ ಊಟ ಮಾಡ್ಬಾ ಅಂತ ಹೇಳಿಬಿಟ್ಟು ಕುಂದರ್ಸಿದ್ದೇವೆ, ಊಟಕ್ಕೆ ಕೊಟ್ಟಿದ್ದೇವೆ ನೋಡಿ. ನಮ್ಮದೆಲ್ಲ ಮುಗಿಯೋದಕ್ಕೆ ಸುಮ್ಮನೆ ಹಾಗೆ ಇಲ್ಲ ಕೊಬ್ಬರಿ ಕುಬ್ಸ ಅಂತೇಳಿ ತೊಗೊಂಬಂದ್ರು ಅವ್ರು ನನಗೆ. ಪ್ರತಿ ವರ್ಷವೂ ಕೊಡ್ತಾರೆ, ಒಂದು ಬ್ಲೌಸ್ ಪೀಸ್ ಕೊಡ್ತಾರೆ ಅವ್ರು ನನಗೆ. ನನ್ನ ಮಗಳು ಮಗಳು ಅಂತ ತಿಳಿದಿದ್ದಾರೆ ಅವರು. ನಾವು ಕೂಡ ಅವ್ರನ್ನ ಅಷ್ಟೇ ಒಂದು ತಾಯಿ ಸ್ಥಾನದಲ್ಲೇ ನೋಡ್ತೀನಿ ನಾನು ಕೂಡ ಅವರನ್ನು. ಯಾರು ಏನು ಕಟ್ಕೊಂಡು ಹೋಗ್ತಾರೆ ಹೇಳ್ರಿ ಸ್ನೇಹಿತರೆ. ಪ್ರೀತಿ ವಿಶ್ವಾಸದಿಂದ ಇರೋದೇ ಒಂದು ದೊಡ್ಡದಲ್ವಾ. ಯಾವುದು ನಮ್ಮ ಜೊತೆಗೆ ಬರೋದಿಲ್ಲ. ಬರುವಾಗೂ ಏನೂ ತಂದಿಲ್ಲ, ಹೋಗುವಾಗೂ ಏನೂ ತೊಗೊಂಡೋಗಲ್ಲ. ಆದರೆ ಈ 4 ದಿನ ಇರ್ತೀವಲ್ಲ, ಅದರಲ್ಲಿ ಎಲ್ಲರ ಕಡೆಯಿಂದ ಎಲ್ಲರ ಬಾಯಲ್ಲಿ ಒಳ್ಳೆಯವರಾಗಿರಬೇಕು ಅಲ್ವಾ. ಇದಷ್ಟೇ ನಾನು ಇದನ್ನು ಮಾಡ್ಕೊಂಡು ಹೋಗ್ತಾ ಇರೋದು ನೋಡಿರಿ. ಎಲ್ಲರ ಬಾಯಲ್ಲಿ ಒಳ್ಳೆಯವರು. ನಾಳೆ ಒಂದು ವೇಳೆ ನಮ್ಗೆ ಏನಾದರೂ ಆಗಿ ಹೋಗಿಬಿಟ್ರೆ ಹೇಳ್ತಾರೆ ಜನ, ಜನಗಳ ಬಾಯಲ್ಲಿ ಬರಬೇಕು, ಓ ಎಷ್ಟು ಚೆನ್ನಾಗಿ, ಎಷ್ಟು ಚಲೋ ಮನಸ್ಸಪ್ಪ, ಎಷ್ಟು ಒಳ್ಳೆಯವರಿದ್ರಪ್ಪ. ಈಗ ಸಪೋಸ್ ಮಾತಿಗೆ ಹೇಳ್ತೀನಿ ನಿಮ್ಮಿಂದ, ಈಗ ನಾಳೆ ನಮಗೇನಾದರೂ ಹೋಗ್ಬಿಟ್ರೆ ನಾಳೆ ಅಂತಾರೆ ಜನ, ಓ ವಿಜು ಎಷ್ಟು ಚಲೋ, ಎಷ್ಟು ಚಲೋ ಇದ್ಲಲ್ಲ, ಚಲೋ ಇದ್ಲು, ಭಾಳ ಒಳ್ಳೆ ಮನಸ್ಸಿತ್ತು, ಭಾಳ ಎಲ್ರಿಗೆ ಹಚ್ಕೊತಿದ್ಲು, ಮಾಡ್ತಿದ್ಲು ಅಂತ ಈ ಥರ ಅನ್ನಿಸ್ಕೋಬೇಕು ನಾನು ಮಂದಿ ಕೈಯಿಂದ ಅಂತ, ನಾಲ್ಕು ಜನಗಳ ಕಡೆಯಿಂದ. ನಾವು ನಾಳೆ ಇಲ್ಲ ಅಂದು ಇದ್ರೊಳಗೆ ಈ ಥರ ಮಂದಿ ಮಾತಾಡಬೇಕು, ಆ ಥರ ಇರಬೇಕು ಅನ್ನೋವಳು ನಾನು.
ಓಕೆ ಬನ್ನಿ ಸ್ನೇಹಿತರೆ, ಇವತ್ತು ಹಬ್ಬ ಎಲ್ಲ ಮುಗೀತಲ್ವ, ಇವಾಗ ಊಟ ಮಾಡ್ತಾಯಿದ್ದೀವಿ. ಮೇಲೆ ಟೈಮ್ ಕಾಣ್ತಾ ಇರಬೇಕು ನಿಮಗೆ ಎಷ್ಟಾಗಿದೆ ಅಂತ. 2 ಗಂಟೆ 14 ನಿಮಿಷ ಆಗೈತೆ ನೋಡಿ. 2 ಗಂಟೆ 14 ನಿಮಿಷ ಆಗೈತಿ. ಬರ್ರಿ ಇವಾಗ ಊಟ ಮಾಡೋಣ. ಈಗ ನಮ್ಮ ಅತ್ತೆಯರ ಊಟ ಆಯಿತು, ಅವರಿಗೆಲ್ಲ ಊಟಕ್ಕೆ ಕೊಟ್ಬಿಟ್ಟು ಆಮೇಲೆ ಅಮ್ಮ ಇದ್ರಲ್ವ, ಅವ್ರು ವಲ್ಲ ಅನ್ನಕತ್ತಿರ, ಅವರಿಗೆ ಸ್ವಲ್ಪ ಜೋರು ಮಾಡಿ ಊಟ ಮಾಡಿಸ್ದೆವು. ಊಟ ಮಾಡಿಸ್ಬಿಟ್ಟು ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಬರ್ರಿ ತೋರಿಸ್ತೀನಿ ಹೆಂಗಿದೆ ಊಟ ಅಂತ ಹೇಳ್ಬಿಟ್ಟು. ಎಲ್ಲ ಐತೆ ನೋಡಿ. ಅಭಿ ನೆಲ ಒರ್ಸೋದು ಬಟ್ಟೆ ತುಂಬ ಹೀಗಿದೆ ನೋಡಿ ಊಟ. ಕಡಲೆಬೇಳೆ ಖಾರ, ಉಪ್ಪಿನಕಾಯಿ, ತುಪ್ಪದ ಹೀರೆಕಾಯಿ ಪಲ್ಯ, ಆಮೇಲೆ ಕುಚ್ಚಿರುವಂಥ ಹೂರಣ ಕಡುಬು ನೋಡಿರಿ. ನೈವೇದ್ಯ ಹಿಡಿದು ಅಂಥವು ಇವು ನೈವೇದ್ಯ ಹಿಡಿದೆವು. ಆಮೇಲೆ ಇವು ಹಲ್ಲಿಗಡುಬು ಅಂತೀವಿ ನಾವು, ಈ ಥರ ಎಲೆಗಡುಬು ಈ ಥರ ಮಾಡಿದ್ದೀವಿ. ಬರ್ರಿ ಇವಾಗ ಊಟ ಮಾಡೋಣ. ನಾವು
ನೀರು ತರ್ಲ ನೀರು.
ಒಂದೊತ್ತಲ್ಲ ಇವಾಗ ಊಟ ಮಾಡಕತ್ತೀನಿ ನೋಡಿರಿ ನಾನು. ನಿನ್ನೆ ನಾಗಪ್ಪಗೆ ಒಂದತ್ತು, ಈ ತಿಂಗಳು ಶ್ರಾವಣ ಒಂದತ್ತೆ ಒಪ್ಪತ್ತು ಊಟ ಮಾಡ್ತೀನಿ ನಾನು ಒಂದು ತಿಂಗಳು ಪೂರ್ತಿನೂ. ಹೀಗಾಗಿ ಇವಾಗ 2 ಗಂಟೆ ಮೇಲೇ, ಮಧ್ಯಾಹ್ನ ಟೈಮಲ್ಲಿ 2 ಗಂಟೆ ಮೇಲೆ ಊಟ ಮಾಡಿಬಿಡ್ತೀನಿ ನಾನು. ಬರ್ರಿ ಊಟ ಮಾಡೋಣ ಇವಾಗ. ಹಿಂಗೈತೆ ನೋಡಿರಿ ಇವತ್ತಿನ ಊಟ.